ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ವೀಕ್ಷಕರೇ, ನಾನಿವತ್ತು ಒಂದು ಚುರುಮುರಿ ಮಾರುವವನ ಮಗಳು ಮತ್ತು ಆಕೆಯ ಚಿನ್ನದ ಪದಕ ಅನ್ನುವಂತಹ ಒಂದು ಕಥೆಯನ್ನು ಎ ಆರ್ ಮಣಿಕಾಂತ್ ಅವರು ಬರೆದಂತಹ ಮನಸ್ಸು ಮಾತಾಡಿತು ಅನ್ನುವಂತಹ ಪುಸ್ತಕದಿಂದ ಈ ಕಥೆಯನ್ನು ಆಯ್ದುಕೊಂಡಿದ್ದೇನೆ. ನನ್ನ ಉದ್ದೇಶ ಈ ಕಥೆಯನ್ನು ಕೇಳಿದಂತಹ ಯಾವುದೇ ಒಬ್ಬ ಬಡತನದಲ್ಲಿ ಇರುವಂತಹ, ಬಡತನವನ್ನು ಅನುಭವಿಸಿದಂಥ ಅನುಭವಿಸ್ತಾ ಇರುವಂತಹ ವಿದ್ಯಾರ್ಥಿ ಶಿಕ್ಷಣಕ್ಕೆ ಅಥವಾ ವಿದ್ಯೆಗೆ ಬಡತನ ಎಂದಿಗೂ ಕೂಡ ಅಡ್ಡಿ ಬರುವುದಿಲ್ಲ. ಹಾಗೆಯೇ ಸಾಧಿಸುವ ಮನಸ್ಸು ಒಂದಿದ್ದರೆ, ಅದರ ಜೊತೆಯಲ್ಲಿ ಪರಿಶ್ರಮವೂ ಕೂಡ ಇದ್ದರೆ ಗುರಿ ಸಾಧನೆಯನ್ನು ಹೇಗೆ ಬೇಕಾದರೂ ಮಾಡಬಹುದು ಅನ್ನುವಂತಹ ಒಂದು ಕಾರಣಕ್ಕೆ ಈ ಕಥೆಯನ್ನು, ಆ ಒಂದು ಕಥೆ, ಈ ಒಂದು ಕಥೆ ಆ ವಿದ್ಯಾರ್ಥಿಗಳಲ್ಲಿ ಸ್ಫೂರ್ತಿಯನ್ನು ತರಲಿ ಎನ್ನುವಂತಹ ಉದ್ದೇಶ ನನ್ನದು. ಕಥೆಯನ್ನು ಹೇಳ್ತೇನೆ. ರ್ಯಾಂಕ್ ವಿಜೇತರು ಅನ್ನಿಸಿಕೊಳ್ಳುವವರು ಒಂದು ಕೈಯಲ್ಲಿ ಮಣಭಾರದ ಪುಸ್ತಕಗಳನ್ನು, ಇನ್ನೊಂದು ಕೈಯಲ್ಲಿ ಲ್ಯಾಪ್ಟಾಪನ್ನು ಹಿಡಿದುಕೊಂಡಿರುತ್ತಾರೆ. ಹೆಚ್ಚಿನ ಸಂದರ್ಭದಲ್ಲಿ ಈ ಮಕ್ಕಳು ಸುಶಿಕ್ಷಿತ ಕುಟುಂಬದಿಂದಲೇ ಬಂದಿರುತ್ತಾರೆ. ಬಾಲ್ಯದಿಂದಲೂ ಕ್ಲಾಸ್ಗೆ ಫಸ್ಟ್ ಅನಿಸಿಕೊಂಡಿದ್ದ ಇವರು ಡಿಗ್ರಿಯಲ್ಲಿ ಮತ್ತಷ್ಟು ಶ್ರಮದಿಂದ ಓದಿ ರ್ಯಾಂಕ್ ಬರುತ್ತಾರೆ ಎಂಬಂತಹ ನಂಬಿಕೆಗಳು ಸಾರ್ವತ್ರಿಕವಾಗಿರುವ ಕಾಲ ಇದು. ಸಂದರ್ಭ ಹೀಗಿರುವಾಗಲೇ ಚುರುಮುರಿ ಮಾರುವವಳ ಮಾರುವವನ ಮಗಳೊಬ್ಬಳು ಎಂ ಎ ಕನ್ನಡದಲ್ಲಿ ಮೊದಲ ರ್ಯಾಂಕ್ ಪಡೆದಿದ್ದಾಳೆ. ಒಂದಲ್ಲ, ಎರಡಲ್ಲ, ಎಂಟು ಚಿನ್ನದ ಪದಕಗಳನ್ನು ಪಡೆದುಕೊಂಡಿದ್ದಾಳೆ. ಆ ಮೂಲಕ ಪರಿಶ್ರಮ ಹೊಂದಿದ್ದರೆ ಕಡುಬಡವನ ಮನೆಯ ಮಕ್ಕಳು ರ್ಯಾಂಕ್ ಪಡೆಯಬಹುದು ಎಂಬುದನ್ನು ತೋರಿಸಿಕೊಟ್ಟಿದ್ದಾಳೆ. ಅಂದ ಹಾಗೆ ಈ ಸಾಧಕಿಯ ಹೆಸರು ಎಂ ಅಕ್ಷತಾ. ವಿಶೇಷವೇನು ಗೊತ್ತೇ? ಎಂ ಎನಲ್ಲಿ ಮೊದಲ ರ್ಯಾಂಕ್ ಪಡೆದಿರುವ ಈಕೆ ಎಸ್ ಎಸ್ ಎಲ್ ಸಿ ಹಾಗೂ ಪಿ ಯು ಸಿಯಲ್ಲಿ ಜಸ್ಟ್ ಸೆಕೆಂಡ್ ಕ್ಲಾಸಲ್ಲಿ ತೇರ್ಗಡೆಯಾದವಳು. ಡಿಗ್ರಿಯವರೆಗೂ ಸರ್ಕಾರಿ ಶಾಲೆ ಕಾಲೇಜಿನಲ್ಲಿಯೇ ಓದಿದವಳು. ಅಂಥವಳು ಎಮ್ ಎ ಎಮ್ ಎಯಲ್ಲಿ ಮೊದಲ ರ್ಯಾಂಕನ್ನು, ಎಂಟು ಚಿನ್ನದ ಪದಕಗಳನ್ನು ಪಡೆಯಲು ಕಾರಣವಾದ ಸಂದರ್ಭವಾದರೂ ಯಾವುದು ಎಂಬ ಕುತೂಹಲದ ಪ್ರಶ್ನೆಗೆ ಇಲ್ಲಿ ಉತ್ತರವಿದೆ. ಇಲ್ಲಿ ಅಕ್ಷತಾಳ ಯಶೋಗಾಥೆಯ ಜೊತೆ ಜೊತೆಗೆ ಆಕೆಯ ಪೋಷಕರು ಬದುಕನ್ನು ಎದುರಿಸಿದ ರೀತಿಯು ಅನಾವರಣಗೊಳ್ಳುತ್ತಾ ಹೋಗುತ್ತದೆ. ಅದನ್ನು ಅಕ್ಷತಾಳ ಮಾತುಗಳಲ್ಲಿಯೇ ಹೇಳುವುದಾದರೆ, ಮೈಸೂರು ಜಿಲ್ಲೆಯ ನಂಜನಗೂಡು ನನ್ನ ಹುಟ್ಟೂರು. ತಂದೆಯ ಹೆಸರು ಮಹಾದೇವಪ್ಪ, ತಾಯಿಯ ಹೆಸರು ಭಾರತಿ. ನನಗೊಬ್ಬ ತಮ್ಮ ಇದ್ದಾನೆ, ಅವನ ಹೆಸರು ಸತೀಶ.
ನನ್ನ ತಂದೆ ಅನಕ್ಷರಸ್ಥರು. ತಾಯಿ ಎಂಟನೆಯ ತರಗತಿಯವರೆಗೆ ಓದಿದ್ದಾರೆ. ಅಪ್ಪನದು ಅಣ್ಣ ತಮ್ಮಂದಿರಿಂದ ಕೂಡಿದ ತುಂಬು ಕುಟುಂಬ. ನನ್ನ ತಂದೆ ತಳ್ಳುಗಾಡಿಯಲ್ಲಿ ಟೀ ವಡೆ ಮಾರುತ್ತಿದ್ದರು. ಈ ನಡುವೆ ಮನೆಯಲ್ಲಿ ಸೋದರರ ಮಧ್ಯೆ ಹೊಂದಾಣಿಕೆ ಆಗದ್ದರಿಂದ ಅದೊಮ್ಮೆ ಜಗಳವಾಯಿತು. ಆಗ ನಮ್ಮ ತಂದೆ ತಾಯಿಯನ್ನು ಮನೆಯಿಂದ ಹೊರಗೆ ಹಾಕಿಬಿಟ್ಟರು. ನನ್ನ ತಂದೆಗೆ ಆಗಿಂದಾಗೆ ಫಿಟ್ಸ್ ಬರುತ್ತಿತ್ತಂತೆ. ಮನೆಯಿಂದ ಹೊರಗೆ ಹಾಕಲು ಇದು ಒಂದು ಕಾರಣ ಆಗಿದ್ದರೂ ಆಗಿರಬಹುದು. ಇಂತಹ ಸಂದರ್ಭದಲ್ಲಿ ನಮ್ಮ ತಂದೆ ತಾಯಿ ನೂರು ರೂಪಾಯಿ ಬಾಡಿಗೆಯ ಒಂದು ಪುಟ್ಟ ಮನೆಗೆ ಬಂದರು. ಪಿತ್ರಾರ್ಜಿತ ಆಸ್ತಿ ಅಂಥದ್ದೇನೂ ಇಲ್ಲ ಇರಲಿಲ್ಲವಾದ್ದರಿಂದ ಟೀ ವಡೆ ಮಾರುತ್ತಲೇ ಬದುಕಿನ ಬಂಡಿ ಸಾಗಿಸಬೇಕಾದ ಅನಿವಾರ್ಯತೆ ಇತ್ತು. ಡಿಗ್ರಿ ಮುಗಿಯುವವರೆಗೂ ನಾನು ಓದಿದ್ದೆಲ್ಲ ಸರ್ಕಾರಿ ಶಾಲೆ ಕಾಲೇಜುಗಳಲ್ಲಿಯೇ. ಬೆಳಗ್ಗಿನಿಂದ ಸಂಜೆಯವರೆಗೂ ರಸ್ತೆ ಬದಿಯಲ್ಲಿ ನಿಂತು ಟೀ ಮಾರಬೇಕಿತ್ತಲ್ಲ, ಅದರಿಂದ ತಂದೆಯವರಿಗೆ ಆಯಾಸವಾಗುತ್ತಿತ್ತು. ಒಂದು ದಿನ ಅಮ್ಮನಿಗೆ ಹಾಗಂತ ಹೇಳಿಯೂ ಬಿಟ್ಟರು. ಅಪ್ಪನ ಸಂಪಾದನೆಯಿಂದಲೇ ಸಂಸಾರ ನಡೆಯುತ್ತಿತ್ತು. ಹಾಗಾಗಿ ಸುಸ್ತಾಯಿತು ಎಂಬ ಕಾರಣ ಹೇಳಿ ಅವರು ದುಡಿಮೆಯನ್ನು ನಿಲ್ಲಿಸುವಂತಿರಲಿಲ್ಲ. ಈ ಸಂದರ್ಭದಲ್ಲಿ ಬುದ್ಧಿ ಓಡಿಸಿದ ಅಮ್ಮ ಸಂಜೆ ನಾಲ್ಕರಿಂದ ರಾತ್ರಿ ಒಂಬತ್ತು ಗಂಟೆಯವರೆಗೆ ಚುರುಮುರಿ ಮಾರುವ ಕೆಲಸ ಮಾಡಿ ಎಂದಳು. ಆವತ್ತಿನ ಸಂದರ್ಭದಲ್ಲಿ ಚುರುಮುರಿ ತಯಾರಿಸುವುದು ಅಥವಾ ಚುರುಮುರಿ ಮಾಡುವುದು ಹೇಗೆಂದೇ ಅಪ್ಪನಿಗೆ ಗೊತ್ತಿರಲಿಲ್ಲ. ಆದರೆ ಬದುಕಿನ ಅನಿವಾರ್ಯತೆ ಎಲ್ಲವನ್ನು ಕಲಿಸುತ್ತದೆ ತಾನೆ. ಅಂತೆಯೇ ಮುಂದಿನ ನಾಲ್ಕೇ ದಿನದಲ್ಲಿ ಅಮ್ಮನ ಸಹಾಯದಿಂದ ಅಪ್ಪ ಚುರುಮುರಿ ಮಾಡುವುದನ್ನು ಕಲಿತರು. ಮನೆಯಲ್ಲಿ ಬಡತನವಿದ್ದದ್ದು ನಿಜ. ಆದರೆ ಅದೇನೋ ನಮಗೆ ಗೊತ್ತಾಗದಂತೆ ಅಪ್ಪ ಅಮ್ಮ ನಮ್ಮನ್ನು ಬೆಳೆಸಿದರು. ಹಾಗಾಗಿ ಜವಾಬ್ದಾರಿ ತಗೊಳ್ಳೋದು ಅಂತಾರಲ್ಲ, ಅಂಥ ಗುಣ ನನ್ನದಾಗಲೇ ಇಲ್ಲ. ಪ್ರತಿ ವರ್ಷವೂ ಪಾಸ್ ಆದರೆ ಸಾಕು ಎಂದಷ್ಟೇ ಬಯಸುತ್ತಿದ್ದೆ. ಹೈ ಫಸ್ಟ್ ಕ್ಲಾಸ್ ಬರಬೇಕು, ತರಗತಿಗೆ ಮೊದಲಿಗಳಾಗಬೇಕು ಎಂಬಂಥ ಆಸೆಗಳೇ ಪಿ ಯು ಸಿ ದಾಟುವವರೆಗೂ ನನಗಿರಲಿಲ್ಲ. ಹಾಗಾಗಿ S S L C P U ಸಿಯಲ್ಲಿ ಜಸ್ಟ್ ಸೆಕೆಂಡ್ ಕ್ಲಾಸ್ನಲ್ಲಿ ಪಾಸಾದೆ. ಪಿ ಯು ಸಿ ಮುಗಿಸುತ್ತಿದ್ದಂತೆಯೇ ಮಗಳಿಗೆ ಮದುವೆ ಮಾಡಿಬಿಡಿ ಎಂಬ ಒತ್ತಾಯ ಕುಟುಂಬದ ಹಲವರಿಂದ ಬಂತು. ಆದರೆ ಅಪ್ಪ ಅಮ್ಮನಿಗೆ ನನ್ನನ್ನು ಓದಿಸಬೇಕೆಂಬ, ಟೀಚರ್ ವೇಷದಲ್ಲಿ ನೋಡಬೇಕೆಂಬ ಆಸೆಯಿತ್ತು. ಬಂಧುಗಳಿಗೆ ಅದನ್ನೇ ಹೇಳಿದರು. ಆಗ ರಕ್ತ ಸಂಬಂಧಿಯೊಬ್ಬರು, ಹೆಣ್ಣು ಮಕ್ಕಳನ್ನು ಎಷ್ಟು ಓದಿಸಿದರೆ ಏನು ಬರುತ್ತೆ ಸೌಭಾಗ್ಯ, ಅವರು ಹೋದ ಮನೆಯಲ್ಲಿ ಪಾತ್ರೆ ತೊಳೆಯೋದು ತಪ್ಪುತ್ತಾ ಎಂದು ಗೇಲಿ ಮಾಡಿದರು. ಈ ಮಾತಿಂದ ಅಪ್ಪ ಅಮ್ಮ ತುಂಬ ನೊಂದುಕೊಂಡಳು. ನನ್ನ ಮಗಳನ್ನು ಚೆನ್ನಾಗಿ ಓದಿಸಿ ಮುಂದೊಂದು ದಿನ ಈ ಮಾತಿಗೆ ಉತ್ತರ ಕೊಡ್ತೇನೆ ಎಂದು ಹೇಳಿದಳು. ಆವತ್ತಿನ ಸಂದರ್ಭದಲ್ಲಿ ಅಮ್ಮನಿಗೆ ಇದ್ದ ಆಸೆ ಎಂದರೆ ನನ್ನನ್ನು ಟಿ ಸಿ ಎಚ್ ಓದಿಸಬೇಕು ಎಂಬುದು. ಕೋರ್ಸ್ ಮುಗಿದ ತಕ್ಷಣವೇ ಟೀಚರ್ ಕೆಲಸ ಸಿಗುವುದರಿಂದ ಮುಂದೆ ಮನೆಯ ಆರ್ಥಿಕ ಪರಿಸ್ಥಿತಿ ಸ್ವಲ್ಪ ಸುಧಾರಿಸುತ್ತದೆ ಎಂಬುದು ಅಮ್ಮನ ಲೆಕ್ಕಾಚಾರವಾಗಿತ್ತು. ಆದರೆ ಪಿ ಯು ಸಿಯಲ್ಲಿ ಹೆಚ್ಚು ಪರ್ಸೆಂಟ್ ಇಲ್ಲದ್ದರಿಂದ ನನಗೆ ಟಿ ಸಿ ಎಚ್ ಸೀಟು ಸಿಗಲಿಲ್ಲ.
ಇಂಥದೊಂದು ಸಂದರ್ಭ ಎದುರಾಗಬಹುದು ಎಂಬ ಅಂದಾಜೇ ನನಗಿರಲಿಲ್ಲ. ಅಯ್ಯೋ, ಮುಂದೇನು ಮಾಡುವುದು ಎಂದು ನಾವು ಯೋಚಿಸುತ್ತಾ ಕುಳಿತಿದ್ದಾಗಲೇ ಡಿಗ್ರಿಗೆ ದಾಖಲಾಗಲು ಲಾಸ್ಟ್ ಡೇಟ್ ಕೂಡ ಮುಗಿದಿದೆ. ಈಗೇನಿದ್ದರೂ ಹೆಚ್ಚು ದಂಡ ಕಟ್ಟಿ ಅರ್ಜಿ ಪಡೆಯಬೇಕು. ಇಲ್ಲಿ ಅರ್ಜಿಗಳು ಸ್ಟಾಕ್ ಇಲ್ಲ. ಮೈಸೂರು ವಿಶ್ವವಿದ್ಯಾಲಯದ ಆಫೀಸಿಗೆ ಹೋಗಿ ಅರ್ಜಿ ತರಬೇಕು ಎಂಬ ವಿಷಯ ನಂಜನಗೂಡಿನ ಪದವಿ ಕಾಲೇಜಿನಿಂದ ತಿಳಿದು ಬಂತು. ಇದು ಎರಡು ಸಾವಿರದ ಏಳರ ಮಾತು. ಅಮ್ಮ ತಡ ಮಾಡಲಿಲ್ಲ. ಆವತ್ತೇ ಮೈಸೂರಿಗೆ ಹೋಗಿ ಪರಿಚಿತರ ನೆರವು ಪಡೆದು ಮೈಸೂರು ವಿಶ್ವವಿದ್ಯಾಲಯದ ಕಾರ್ಯಾಲಯದಿಂದ ಅರ್ಜಿ ತಂದೇ ಬಿಟ್ಟಳು. ಕಡೆಗೂ ದಂಡ ಪಾವತಿಯೊಂದಿಗೆ ನಂಜನಗೂಡಿನ ಸರ್ಕಾರಿ ಕಾಲೇಜಿನಲ್ಲಿ ಬಿ ಎಗೆ ಸೇರಿಕೊಂಡೆ. ಆಗಲೂ ಹಲವರು ಹಲವರು ಕೊಂಕು ನುಡಿದರು. ಅಯ್ಯೋ, ಬಿ ಎನಾ? ಆರ್ಟ್ಸ್ಗೆ ಈಗ ಏನೂ ಬೆಲೆ ಇಲ್ಲ, ಬಿ ಎ ಮಾಡಿದವರು ಬೀದಿ ಬೀದಿಯಲ್ಲೂ ಸಿಗ್ತಾರೆ ಅಂದರು. ಆಗ ಅಮ್ಮ ಹೇಳಿದ್ದು ಒಂದೇ ಮಾತು, ಯಾರೋ ಏನೋ ಹೇಳಿದ್ರಂತ ತಲೆ ಕೆಡಿಸ್ಕೋಬೇಡ, ಶ್ರದ್ಧೆಯಿಂದ ಓದು, ಒಳ್ಳೆಯದಾಗುತ್ತೆ. ಪಿ ಯು ಸಿಯಲ್ಲಿ ಕಡಿಮೆ ಅಂಕ ಬಂದು ಟಿ ಸಿ ಎಚ್ನ ಸೀಟು ಕೈ ತಪ್ಪಿದ ಘಟನೆ ಆಗಿಂದಾಗೆ ನೆನಪಾಗುತ್ತಲೇ ಇತ್ತು. ಹಾಗಾಗಿ ಡಿಗ್ರಿಯಲ್ಲಿ ಕಷ್ಟಪಟ್ಟು ಓದಿದೆ. ಮೂರು ವರ್ಷವೂ ಮೊದಲ ದರ್ಜೆಯಲ್ಲೇ ಪಾಸಾದೆ. ಎಪ್ಪತ್ತು ಪರ್ಸೆಂಟ್ ಬಂದಿದ್ದರಿಂದ ಮಾನಸ ಗಂಗೋತ್ರಿಯಲ್ಲಿ ಕನ್ನಡ ಎಂ ಎಗೆ ಸೀಟ್ ಸಿಗುತ್ತದೆ ಎಂಬ ನಂಬಿಕೆ ಇತ್ತು. ಹಾಗಾಗಿ ಅರ್ಜಿ ಹಾಕಿದೆ. ಇದು ಎರಡು ಸಾವಿರದ ಹತ್ತರ ಮಾತು. ನನ್ನ ದುರದೃಷ್ಟಕ್ಕೆ ಆ ವರ್ಷ ಶೇಕಡ ಎಪ್ಪತ್ತೆರಡು ಅಂಕಗಳಿಗೆ ಎಂ ಎ ಕನ್ನಡಕ್ಕೆ ಸೀಟ್ ಕೊಡುವ ಪ್ರಕ್ರಿಯೆ ನಿಂತು ಹೋಯಿತು. ಕೇವಲ ಎರಡು ಪರ್ಸೆಂಟ್ನಿಂದ ಎಂ ಎನಲ್ಲಿ ಸೀಟ್ ಪಡೆಯಲು ನಾನು ವಿಫಲಳಾಗಿದ್ದೆ. ಈ ವೇಳೆಗೆ ನಿರಂತರ ದುಡಿಮೆಯಿಂದ ತಂದೆ ಆಯಾಸಗೊಂಡಿದ್ದರು. ಆದರೂ ವ್ಯಾಪಾರ ನಿಲ್ಲಿಸುವಂತಿರಲಿಲ್ಲ. ಅವರಿಗೆ ಸಹಾಯಕನಾಗಿ ತಮ್ಮನೂ ಹೋಗುತ್ತಿದ್ದ. ಎಂ ಎನಲ್ಲಿ ಸೀಟ್ ಸಿಗಲಿಲ್ಲವಲ್ಲ, ಅದರಿಂದ ಅಮ್ಮನಿಗೆ ಸಂಕಟವಾಗಿತ್ತು. ಅವರು ನೇರವಾಗಿಯೇ ಹೇಳಿದರು, ನಿನ್ನ ಜೊತೆಯಲ್ಲಿ ಓದಿದವರೆಲ್ಲ ಒಂದೊಂದು ಫೀಲ್ಡ್ನಲ್ಲಿ ಗುರುತಿಸಿಕೊಂಡ್ರು, ನೀನು ಮಾತ್ರ ಎಲ್ಲಿಯೂ ಸಲ್ಲದವಳಂತೆ ಉಳಿದು ಬಿಟ್ಟೆ. ಕಡೆಗೂ ನಿನಗೆ ಜವಾಬ್ದಾರಿ ಬರಲೇ ಇಲ್ಲ. ಅಮ್ಮನ ಮಾತುಗಳಲ್ಲಿ ಸತ್ಯವಿತ್ತು. ಈ ವೇಳೆಗೆ ನನಗೂ ತಪ್ಪಿನ ಅರಿವಾಗಿತ್ತು. ಆದರೆ ಅಳುವುದನ್ನು ಬಿಟ್ಟು ಬೇರೆ ದಾರಿಯೇ ಇರಲಿಲ್ಲ. ಛೆ, ಇದೇನಾಗಿ ಹೋಯಿತು ನನ್ನ ಬದುಕು ಎಂಬ ಸಂಕಟದಲ್ಲಿ ನಾನಿದ್ದಾಗಲೇ ಗೆಳತಿಯೊಬ್ಬಳು ಸಮಾಧಾನ ಹೇಳಿದಳು. ಚಾಮರಾಜನಗರದ ಜೆ ಎಸ್ ಎಸ್ ಮಹಿಳಾ ಕಾಲೇಜಿನಲ್ಲಿ ಎಂ ಎ ಕನ್ನಡಕ್ಕೆ ಪ್ರವೇಶ ಪಡೆಯಬಹುದಲ್ವಾ ಎಂದಳು. ನಾನಿದ್ದದ್ದು ನಂಜನಗೂಡಿನಲ್ಲಿ. ಅಲ್ಲಿಂದ ಚಾಮರಾಜನಗರಕ್ಕೆ ಮೂವತ್ತಾರು ಕಿಲೋಮೀಟರ್ ದೂರ. ಅಂದರೆ ದಿನಕ್ಕೆ ಎಪ್ಪತ್ತೆರಡು ಕಿಲೋಮೀಟರ್ ಪ್ರಯಾಣ ಮಾಡಬೇಕಿತ್ತು. ಜೊತೆಗೆ ಜೆ ಎಸ್ ಎಸ್ ಕಾಲೇಜಿನಲ್ಲಿ ಸರ್ಕಾರಿ ಕಾಲೇಜಿಗಿಂತ ಹೆಚ್ಚಿನ ಶುಲ್ಕ ಪಾವತಿಸಬೇಕಿತ್ತು. ಎಲ್ಲವನ್ನೂ ಅಮ್ಮನಿಗೆ ವಿವರಿಸಿದೆ. ನೀನು ಲೆಕ್ಚರರ್ ಆಗಿ ಪಾಠ ಮಾಡುವುದನ್ನು ನಾವು ನಾನು ನೋಡಬೇಕು ಮಗಳೇ ಎಂದ ಅಪ್ಪ ಅಮ್ಮ.
ತಮ್ಮಲ್ಲಿದ್ದ ಚೂರುಪಾರು ಚಿನ್ನವನ್ನು ಅಡವಿಟ್ಟರು. ಪರಿಚಿತರಿಂದ ಸಾಲ ಪಡೆದರು. ಕಡೆಗೊಂದು ದಿನ ಎಮ್ಎಗೆ ಸೇರಿಕೊಂಡು ಕಾಲೇಜಿಗೆ ಹೊರಟು ನಿಂತಾಗ ಅವರು ಹೇಳಿದ್ದು ಒಂದೇ ಮಾತು, ಕಷ್ಟಪಟ್ಟು ಹಣ ಹೊಂದಿಸಿದ್ದೇವೆ, ಮುಂದೆ ಮಾರ್ಕ್ಸ್ ತೆಗೆಯೋ ಜವಾಬ್ದಾರಿ ನಿನ್ನದು. ಮೊದಲ ಎರಡು ತಿಂಗಳು ವಿಶೇಷವೇನೂ ನಡೆಯಲಿಲ್ಲ. ಆದರೆ ಮೂರನೇ ತಿಂಗಳು ಒಂದು ಸೆಮಿನಾರ್ ನಡೆಯಿತು. ಅದರಲ್ಲಿ ನಾನು ಮಾತನಾಡಿದೆ. ಆಗ ನಮ್ಮ ಅಧ್ಯಾಪಕರಾದ ಡಾಕ್ಟರ್ ಎಂ ರವಿಯವರು, ನಿನ್ನ ಬರವಣಿಗೆ ಮತ್ತು ವಿಷಯ ಮಂಡಿಸುವ ರೀತಿ ಬಹಳ ಚೆನ್ನಾಗಿದೆ, ಮುಂದೆ ನಿನಗೆ ಒಳ್ಳೆಯ ಭವಿಷ್ಯವಿದೆ ಅಂದರು. ಅವರ ಮಾತು ಕೇಳಿ ಖುಷಿ ಮತ್ತು ರೋಮಾಂಚನ ಒಟ್ಟಿಗೇ ಆಯಿತು. ಆದರೂ ಪರ್ಸಂಟೇಜ್ ಕಡಿಮೆ ಎಂಬ ಕಾರಣದಿಂದ ಎರಡು ಬಾರಿ ಸೋಲಿನಿಂದ ಕಂಗಾಲಾಗಿದ್ದನ್ನು ನಾನು ಮರೆತಿರಲಿಲ್ಲ. ರವಿ ಸರ್ ಬಳಿ ಅದನ್ನೇ ಹೇಳಿಕೊಂಡೆ. ಹಳೆಯ ವಿಷಯವನ್ನು ನೆನಪಿಸಿಕೊಂಡು ಕೊರಗುವುದರಲ್ಲಿ ಅರ್ಥವಿಲ್ಲ. ಎಮ್ಎನಲ್ಲಿ ಹೆಚ್ಚು ಮಾರ್ಕ್ಸ್ ತಗೊಂಡ್ರೆ ಬದುಕು ಬಂಗಾರವಾಗುತ್ತೆ, ಆ ಬಗ್ಗೆ ಗಮನ ಕೊಡಿ ಎಂದು ಅವರು ಬುದ್ಧಿ ಹೇಳಿದರು. ಅನಂತರದಲ್ಲಿ ಪಾಠ ಮಾಡುವಾಗ, ನೀವು ಹೆಚ್ಚು ಅಂಕ ಪಡೆದರೂ ಪಡೆದರೆ ಪ್ರಿನ್ಸಿಪಾಲ್ ಚೇಂಬರ್ನಲ್ಲಿರುವ ಫಲಕದಲ್ಲಿ ನಿಮ್ಮ ಹೆಸರು ದಾಖಲಾಗುತ್ತೆ. ವಿಶ್ವವಿದ್ಯಾಲಯದಲ್ಲಿ ಉಳಿದೆಲ್ಲರಿಗಿಂತ ಹೆಚ್ಚು ಅಂಕ ತಗೊಂಡ್ರೆ ಚಿನ್ನದ ಪದಕವೂ ಸಿಗುತ್ತೆ, ಎಲ್ಲರೂ ಟ್ರೈ ಮಾಡಿ ಎಂದಿದ್ದರು. ಎಮ್ಎನಲ್ಲಿ ಚಿನ್ನದ ಪದಕ ತಗೋಬೇಕು ಎಂಬ ಆಸೆ ನನ್ನಲ್ಲಿ ಚಿಗುರೊಡೆದದ್ದೇ ಆಗ. ನನ್ನ ಬದುಕಿನ ಟರ್ನಿಂಗ್ ಪಾಯಿಂಟ್ ಎಂದರೆ ಇದೇ. ಅಂದಿನಿಂದ ತುಂಬ ಶ್ರದ್ಧೆಯಿಂದ ಓದಿದೆ. ಅನುಮಾನ ಬಂದರೆ ರವಿ ಸರ್ ಬಳಿ ವಿವರಣೆ ಪಡೆಯುತ್ತಿದ್ದೆ. ಪುಸ್ತಕ ಹಾಗೂ ನೋಟ್ಸ್ ವಿನಿಮಯದ ಸಂದರ್ಭದಲ್ಲಿ ಸಹಪಾಠಿಗಳು ನೆರವಿಗೆ ಬಂದರು. ಅಧ್ಯಾಪಕಿ ಡಾಕ್ಟರ್ ಮಹೇಶ್ವರಿ ಅವರು ಮಾರ್ಗದರ್ಶನ ಮಾಡಿದರು. ಗ್ರಂಥಾಲಯದ ಪುಸ್ತಕಗಳು ನೆರವಿಗೆ ಬಂದವು. ಪರಿಣಾಮ ಏನಾಯಿತೆಂದರೆ ಎಂ ಎ ಮೊದಲ ವರ್ಷದಲ್ಲಿ ಕಾಲೇಜಿಗೆ ಅತಿ ಹೆಚ್ಚು ಅಂಕ ಪಡೆದವಳಾದೆ. ನೋಡ ನೋಡುತ್ತಲೇ ಎರಡನೇ ವರ್ಷದ ತರಗತಿ ಆರಂಭವಾಯಿತು. ಕಾಲೇಜಿಗೆ ಫೀಸ್ ಕಟ್ಟಬೇಕು ಅಂದಾಗ ಅಪ್ಪ ಮತ್ತೆ ಸಾಲಕ್ಕೆ ಕೈ ಒಡಿದ ಒಡ್ಡಿದರು. ಈ ಬಾರಿಯೂ ಹೆಚ್ಚು ಅಂಕ ಪಡೆಯುವ ಮೂಲಕ ಅಪ್ಪನ ಕಷ್ಟವನ್ನು ಕಡಿಮೆ ಮಾಡಬೇಕು ಎಂದು ನನಗೆ ನಾನೇ ಹೇಳಿಕೊಂಡು ತರಗತಿಗೆ ಬಂದೆ. ಆಗ ಎದುರಾದ ರವಿ ಸರ್, ಮೊದಲ ವರ್ಷ ಒಳ್ಳೆ ಮಾರ್ಕ್ಸ್ ತಗೊಂಡಿದ್ದೀರಾ, ಈ ಬಾರಿ ಇನ್ನೂ ಜಾಸ್ತಿ ತಗೊಂಡ್ರೆ ಒಂದು ಪದಕ ಸಿಗುವ ಸಾಧ್ಯತೆ ಇದೆ, ಟ್ರೈ ಮಾಡಿ ಅಂದರು. ಈ ಮಧ್ಯೆ ಕ್ಲಾಸಿಗೆ ಫಸ್ಟ್ ಬರಬೇಕು ಎಂಬ ವಿಚಾರದಲ್ಲಿ ಜೊತೆಗಿದ್ದವರೆಲ್ಲ ಪೈಪೋಟಿ ನೀಡತೊಡಗಿದರು. ಮೈಸೂರು, ಮಂಡ್ಯ, ಹಾಸನ, ಕೊಡಗಿನ ಕಾಲೇಜುಗಳು ಮೈಸೂರು ವಿಶ್ವವಿದ್ಯಾಲಯದ ವ್ಯಾಪ್ತಿಗೆ ಬರುವುದರಿಂದ ಆ ಎಲ್ಲ ಕಾಲೇಜಿನ ವಿದ್ಯಾರ್ಥಿಗಳಿಗಿಂತ ಹೆಚ್ಚು ಅಂಕ ಪಡೆಯಬೇಕಾದರ ಬೇಕಾದಂತಹ ಅನಿವಾರ್ಯತೆಯೂ ನನಗಿತ್ತು. ಕಾಲೇಜು ಅಂದ ಮೇಲೆ ಕೇಳಬೇಕೆ, ಆ ಕಾಲೇಜಿನಲ್ಲಿ ಅಷ್ಟು ಪರ್ಸೆಂಟ್ ಬಂತಂತೆ, ಈ ಕಾಲೇಜಿನಲ್ಲಿ ಇಷ್ಟು ಪರ್ಸೆಂಟ್ ಬಂತಂತೆ ಎಂಬಂತಹ ಸುದ್ದಿಗಳು ಕೇಳಿಬರುತ್ತಲೇ ಇದ್ದವು. ಇದರಿಂದ ಗಾಬರಿಯಾಗುತ್ತಿತ್ತು ನಿಜ. ಆದರೂ ಹೆಚ್ಚು ತಲೆ ಕೆಡಿಸಿಕೊಳ್ಳದೆ ಕಡೆಯ ವರ್ಷದ ಪರೀಕ್ಷೆ ಬರೆದೆ. ಎಂ ಎ ಮುಗಿದಿತ್ತಲ್ಲ, ಹಾಗಾಗಿ ಎರಡು ಸಾವಿರದ ಹನ್ನೆರಡರಲ್ಲಿ ಲೆಕ್ಚರರ್ ಹುದ್ದೆಗೆ ಅರ್ಜಿ ಹಾಕಿದೆ. ಸಂದರ್ಶನಕ್ಕೆ ಕರೆದವರು, ನಿಮ್ಮ ಫಲಿತಾಂಶ ಬಂದಿಲ್ಲ, ಹಾಗಾಗಿ ಕೆಲಸ ಕೊಡಲು ಆಗಲ್ಲ ಎಂದು ಬಟ್ಟ ಎಂದು ಬಿಟ್ಟರು. ಇರಲಿ, ರಿಸಲ್ಟ್ ಬಂದ ಮೇಲೆ ಮತ್ತೆ ಟ್ರೈ ಮಾಡೋಣ ಅಂದುಕೊಂಡು ಮನೆಗೆ ಬಂದೆ. ಮೂರು ತಿಂಗಳ ನಂತರ ಗೆಳತಿಯೊಬ್ಬಳು ಫೋನ್ ಮಾಡಿ ಹೇಳಿದಳು, ರಿಸಲ್ಟ್ ಬಂದಿದೆ ಕಣೆ, ಈ ಸೆಮಿಸ್ಟರ್ನಲ್ಲೂ ಕ್ಲಾಸ್ಗೆ ನೀನೇ ಫಸ್ಟ್, ಕಂಗ್ರಾಟ್ಸ್ ಕಣೆ. ಅಬ್ಬಾ, ಕಡೆಗೂ ಈ ಹೋರಾಟದಲ್ಲಿ ಗೆದ್ದೆ ಅನಿಸಿದ್ದೇ ಆಗ. ನನ್ನ ಯಶಸ್ಸಿನಿಂದ ಮನೆಯಲ್ಲಿ ಎಲ್ಲರಿಗೂ ಖುಷಿಯಾಗಿತ್ತು. ನಾವು ಈ ಖುಷಿಯಲ್ಲಿದ್ದಾಗಲೇ ನಮ್ಮ ಗುರುಗಳಾದ ರವಿ ಸರ್ ಫೋನ್ ಮಾಡಿ, ಮೈಸೂರು ವಿವಿಯ ಎಂ ಎ ಕನ್ನಡ ವಿಭಾಗದಲ್ಲಿ ನೀವು ಶೇಕಡ ಎಂಬತ್ತ ಒಂಬತ್ತು ಪಾಯಿಂಟ್ ಏಳು ಅಂಕ ಪಡೆದು ಮೊದಲ ರ್ಯಾಂಕ್ ಪಡೆದಿದ್ದೀರಿ. ಜೊತೆಗೆ ಎಂಟು ಚಿನ್ನದ ಪದಕ ಹಾಗೂ ಎರಡು ನಗದು ಬಹುಮಾನಗಳು ಬಂದಿವೆ, ಅಭಿನಂದನೆ ಅಂದರು. ಅವರ ಮಾತು ಕೇಳುತ್ತಿದ್ದಂತೆಯೇ ಸಂತೋಷದಿಂದ ಕಣ್ಣೀರು ಬಂತು. ಅಪ್ಪ ಮನೆಗೆ ಬಂದಾಗ ಓಡಿ ಹೋಗಿ ಅವರ ಕೈ ಹಿಡಿದು ಕಣ್ಣಿಗೆ ಒತ್ತಿಕೊಂಡು ಅಪ್ಪ ಅಪ್ಪ ಅಂದೆ. ಮುಂದಕ್ಕೆ ಏನು ಹೇಳಬೇಕೆಂದು ಗೊತ್ತಾಗದೆ ಅಳುತ್ತಾ ನಿಂತುಬಿಟ್ಟೆ. ವಿಷಯ ತಿಳಿದ ಅಪ್ಪನ ಕಂಗಳಲ್ಲೂ ಆನಂದ ಬಾಷ್ಪವಿತ್ತು. ಖುಷಿಯಿಂದ ಅಮ್ಮನೂ ಅಳುತ್ತಿದ್ದಳು. ಮುಂದೆ ಎರಡು ಸಾವಿರದ ಹದಿಮೂರರ ಜುಲೈ ಐದರಂದು ಮೈಸೂರು ವಿಶ್ವವಿದ್ಯಾಲಯದ ಘಟಿಕೋತ್ಸವದಲ್ಲಿ ರಾಜ್ಯಪಾಲ ಹಂಸರಾಜ್ ಭಾರದ್ವಾಜ್ ಅವರಿಂದ ರ್ಯಾಂಕ್ ಸರ್ಟಿಫಿಕೇಟ್, ಎಂಟು ಚಿನ್ನದ ಪದಕ ಹಾಗೂ ನಗದು ಬಹುಮಾನ ಪಡೆದೆ. ಈಗ ನಂಜನಗೂಡಿನ ಸರ್ಕಾರಿ ಬಾಲಕಿಯರ ಪದವಿ ಪೂರ್ವ ಕಾಲೇಜ್ ಹಾಗೂ ಹುಲ್ಲಹಳ್ಳಿಯ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಅತಿಥಿ ಉಪನ್ಯಾಸಕಿಯಾಗಿದ್ದೇನೆ. ಅಪ್ಪ ಅಮ್ಮನ ಕನಸನ್ನು ನನಸು ಮಾಡಿದ ಹೆಮ್ಮೆ ನನಗಿದೆ. ನಂಜನಗೂಡಿನ ಬಜಾರ್ಸ್ ರಸ್ತೆಯ ಸರ್ಕಲ್ನಲ್ಲಿ ನಮ್ಮ ತಂದೆ ಈಗಲೂ ಚುರುಮುರಿ ಮಾರುತ್ತಾ ಇರುತ್ತಾರೆ. ಅಂಥ ಅಪ್ಪನ ಮಗಳು ಎಂದು ಹೇಳಿಕೊಳ್ಳಲು ನನಗೆ ಹೆಮ್ಮೆ, ಖುಷಿ ಅನ್ನುತ್ತಾ ಮಾತು ಮುಗಿಸುತ್ತಾಳೆ ಅಕ್ಷತಾ. ಹೌದು ವೀಕ್ಷಕರೇ, ಎ ಆರ್ ಮಣಿಕಾಂತ್ ಅವರು ಬರೆದಂತಹ ಮನಸ್ಸು ಮಾತಾಡಿತು ಅನ್ನುವಂತಹ ಈ ಪುಸ್ತಕದಲ್ಲಿ ಇದ್ದಂತಹ ಈ ಕತೆ ಇದನ್ನು ಕೇಳಿದಂಥ ಎಲ್ಲರಲ್ಲಿಯೂ ಕೂಡ, ಎಲ್ಲ ವಿದ್ಯಾರ್ಥಿಗಳಲ್ಲಿಯೂ ಕೂಡ ಬಡತನ ಶಿಕ್ಷಣಕ್ಕೆ ಯಾವುದೇ ಅಡ್ಡಿಯನ್ನು, ಯಾವುದೇ ತೊಂದರೆಯನ್ನು, ಯಾವುದೇ ಸಮಸ್ಯೆಯನ್ನು ಉಂಟು ಮಾಡುವುದಿಲ್ಲ. ಪರಿಶ್ರಮ ಅನ್ನುವಂಥದ್ದು ಮೊದಲ ರ್ಯಾಂಕ್ ಗಳಿಕೆಯತ್ತ ಯಾರನ್ನೂ ಕೂಡ ಕೊಂಡು ಹೋಗಬಹುದು. ವಿದ್ಯಾರ್ಥಿಗಳಿಗೆ ಇದೊಂದು ಒಳ್ಳೆಯ ಉಪಯೋಗ ಆಗಲಿ ಅನ್ನುವಂತಹ ಒಂದು ಸದುದ್ದೇಶದಿಂದ ಈ ಕಥೆಯನ್ನು ವಾಚನ ಮಾಡಿದ್ದೇನೆ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಕೇಳುತ್ತಾ ಇರುವಂತಹ ನೀವು ನನ್ನ ಚಾನೆಲ್ಗೆ ಹೊಸಬರಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಇನ್ನೊಂದು ವಿಷಯದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.